Hello everyone, welcome back to Shilpa Manoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಅಂದಂಗೆ ಏನಪ್ಪ ಅಂತ ಅಂದರೆ, ಇವತ್ತು ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ, ನಮ್ಮ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಮದುವೆ ಆಗಿ ಇಪ್ಪತ್ತೈದು ವರ್ಷ ಆಗಿದೆ. ಸೊ ಹಾಗಾಗಿ ಅವರು ಚಿಕ್ಕ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ ಅಂತ, ಅಂದರೆ ಅವ್ರ ಮಕ್ಕಳು ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಚಿಕ್ಕಮ್ಮ ಫೋನ್ ಮಾಡಿ ನನ್ನ ಮತ್ತು ಮನೋಜ್ ಅವ್ರನ್ನೆಲ್ಲರನ್ನೂ ಇನ್ವೈಟ್ ಮಾಡಿದ್ದಾರೆ. ಸೊ ಹಾಗಾಗಿ ಹೋಗೋಣ ಅಂತ ಹೇಳಿ ಇಬ್ಬರು ಹೋಗ್ತಾ ಇದ್ದೀವಿ. ಹೋದ್ಮೇಲೆ ಹೇಗೆಲ್ಲ ಸೆಲೆಬ್ರೇಷನ್ ಮಾಡ್ತೀವಿ, ಹೇಗೆ ಸೆಲೆಬ್ರೇಷನ್ ಮಾಡ್ತಾರೆ ಅನ್ನೋದನ್ನ ನಾನು ನಿಮ್ಮ ಹತ್ರನೂ ಶೇರ್ ಮಾಡ್ಕೊತೀನಿ. ಬೇಗ ಬೇಗ ಹೋಗಿ ರೆಡಿ ಆಗಿಬಿಡ್ತೀನಿ. ಸೊ ಅದಾದಮೇಲೆ ಟ್ರೈನ್ ಇದೆ, ಹೊರಡಬೇಕು. ನೆಕ್ಸ್ಟು ನಾನು ನಿಮಗೆ ಮೈಸೂರಿಗೆ ಹೋದ್ಮೇಲೆ ಸಿಗ್ತೀನಿ.
ನಾನು ಮನೋಜ್ ಅವರು ಮೈಸೂರಿಗೆ ಹೋದ್ಮೇಲೆ ಫಂಕ್ಷನ್ ಹಾಲ್ ಹತ್ರ ಬಂದ್ವಿ. ಮನೆಗೆ ಹೋಗಿ ಅದಾದಮೇಲೆ ಫಂಕ್ಷನ್ ಹಾಲ್ ಹತ್ರ ಬಂದಿದ್ದು. ಫಂಕ್ಷನ್ ಹಾಲ್ ಹೇಗಿದೆ ಅಂತ ಹೇಳಿ ನಿಮ್ಮ ಹತ್ರನೂ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಹೇಗಿದೆ ಅಂತ ಹೇಳಿ.
ಅದು ಓಪನ್ ಆಗಲ್ಲ, ಸುಮ್ಮನೆ ಇಟ್ಟಿರೋದು. ಎಸ್, ಏನಪ್ಪ ಅಂದರೆ ಅಂಕಲ್ದು ಆಂಟಿದು ಏನು. ಹಾಯ್, ಯಾವಾಗ ಬಂದ್ರಿ? ಹ್ಯಾಪಿ ಆನಿವರ್ಸರಿ. ಇವ್ರದ್ದು ಆನಿವರ್ಸರಿನೇ. ಏನಪ್ಪ ಏನಪ್ಪ ಅಂತ ಅಂದರೆ, ಮನೋಜ್ ಅವರು ಮಕ್ಕಳು ಎಲ್ಲ ಪಾರ್ಟಿ ಹಾಲ್ ಏನಿದೆ ಅದರೊಳಗಡೆ ಕೂತಿದ್ದಾರೆ. ನಾನು ಇವ್ರು ಇನ್ನೂ ಬರಲಿಲ್ಲ. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದಾರೆ ಅಂತ ನೋಡೋದಕ್ಕೆ. ಏನಪ್ಪ ಅಂತ ಅಂದರೆ, ಇವರೆಲ್ಲ ಪಾರ್ಟಿ ಹಾಲ್ ಬಿಟ್ಬಿಟ್ಟು ಆಚೆ ಕಡೆ ಫೋಟೋ ತಕ್ಕೊಂಡು ನಿಂತಿದ್ರು. ಈಗ ಮಾಡ
ಏ ಇಲ್ಲೇ.
ಇವ್ರು ಹೂವು ಎಲ್ಲ ತಗೊಂಬಂದ್ಬಿಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಇವತ್ತಿಬ್ರದುನು ಅಂಕಲ್ ಮತ್ತೆ ಆಂಟಿದ್ ಇಬ್ರದುನು ಆನಿವರ್ಸರಿ, ಮತ್ತೆ ನಮ್ಮ ಅಕ್ಕ ಬಾವ ಇವರು, ಇವ್ರದ್ದು ಇವತ್ತೇ ಆನಿವರ್ಸರಿ.
ನಮ್ಮ ಅಳಿಮೆಯವರು ಬಿದ್ದಿಂದು.
ಜೊತೆಲಿ ನೀವು ಮಿಂಚ್ತಾ ಇದ್ದೀರಲ್ಲ. ಏನಪ್ಪಾ ಅಂದ್ರೆ ಇನ್ನು ಒಳಗಡೆ ಸೆಟಪ್ ಮಾಡ್ತಾ ಇದಾರೆ, ಅಂದ್ರೆ ಫಾಗ್ ಎಲ್ಲ ಹಾಕ್ತಾ ಇದಾರೆ. ಸೊ ಹಾಗಾಗಿ ಇವ್ರನ್ನ ಇಲ್ಲೇ ನಿಲ್ಸಿದೀವಿ. ಹಾ ಹೇಳಿ, ಏನ್ ಹೇಳಿ?
ನಮ್ಮ ಅತ್ತೆ ಮಾವನಿಗೆ
ಫಾಗ್ ಈಗ್ಲೇ ಹಾಕಿ ಅಂತ. ಹಾ ಈಗ್ಲೇ ಎಂಟ್ರಿ ಕೊಡ್ತಾರೆ. ಇಲ್ಲ ಈಗ ಅವನೇ ಹೇಳ್ದ, ಸಚಿನ್ ಹೇಳ್ದ. ಹಾ
ಐತೆ. ನಮ್ಮ ಅತ್ತೆ ಮಾವನಿಗೆ ಮಾವನಿಗೆ
ಹಾ
ವಿವಾಹ ವಾರ್ಷಿಕೋತ್ಸವದ
ಫಾಗ್ ಈಗ್ಲೇ ಹಾಕ್ಸದ ಅಂತ ಕೇಳ್ತವ್ರೆ.
ಈಗ ಹಾಕ್ಸ್ತೀನಿ. ಇಪ್ಪತ್ತೈದನೇ ವರ್ಷದ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳನ್ನ
ಶುಭಾಶಯಗಳು.
ಇನ್ನೊಂದ್ಸಲ ಹೇಳ್ಬಿಡಿ.
ನಮ್ಮ ಅತ್ತೆ ಮಾವನಿಗೆ ಇಪ್ಪತ್ತೈದನೇ ವರ್ಷದ
ಹಾ ಹಾ
ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು.
ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು.
Thank you.
ನೀವು ಹೇಳಿ, ನಿಮ್ದೆಷ್ಟು? ಹನ್ನೊಂದು. ನಾ ಹೇಳ್ತೀನಿ, ನಾ ಹೇಳ್ತೀನಿ.
ಹನ್ನೊಂದು ವರ್ಷನಾ ನಿಮ್ದು?
ಕಂಪ್ಲೀಟ್.
ಹನ್ನೊಂದು ವರ್ಷ ಕಂಪ್ಲೀಟ್ ಆಗಿ ಹನ್ನೆರಡು ವರ್ಷಕ್ಕೆ ಬಿತ್ತು.
ಸಿಂಧು ಮತ್ತೆ ಧನಂಜಯ ಅವರಿಗೆ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು. ಹನ್ನೊಂದನೇ ವರ್ಷ ತುಂಬತೈತೆ ಅವ್ರಿಗೆ.
ತುಂಬಿ ಹನ್ನೆರಡು.
ಹನ್ನೆರಡು.
Congratulation both of you.
ಈ ಕಡೆ ಬಾ.
ಹೇಳಿ
ನಮ್ಮ ಅಳಿಮೆಯವ್ರದ್ದು ಮಗಳದು ಹನ್ನೊಂದನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ.
Thank you ಹೇಳ್ಬಿಡೆ.
Thank you ಮಾವರೇ.
ಧನ್ಯವಾದಗಳು.
ಮಾವ ಅಳಿಮಯ್ಯ ಹಿಂಗೆ ಇರ್ಲಿ.
ಯಾರ ದೃಷ್ಟಿನೂ ನಿಮ್ ಮೇಲ್ ಬೀಳ್ದೆ ಇರ್ಲಿ.
ಇಲ್ಲಿ
ಬನ್ನಿ ಬನ್ನಿ ಬನ್ನಿ.
ಬನ್ನಿ ಬನ್ನಿ, ಬೇಗ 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 ಬರ್ಬೇಕು. ಬಾವಾ ನೀವು ಬನ್ನಿ ಹಿಂದೆನೆ.
ಅಣ್ಣ ಎಲ್ ಡೌನ್ ಐತೆ.
ಇಲ್ಲಿ ಇಲ್ಲಿ ಇಲ್ಲಿ. ಹಾ, ಬೇಗ ಬೇಗ. ಹ್ಮ್
ನೋಡ ನಿಮ್ಮ ಮಾವ ಸರ್ಪ್ರೈಸ್.
ಬನ್ನಿ ಬನ್ನಿ, ಮುಂದೆ ಹೋಗು ನೀನು.
ಗೌಡ್ರೆ ಇಲ್ಲ.
ಏ, ಏನಿಲ್ಲ ಏನಿಲ್ಲ, ಬನ್ನಿ ಬನ್ನಿ ಸರ್.
ಏನಪ್ಪ ಅಂತ ಅಂದರೆ ಚಿಕ್ಕಮ್ಮ ಹಾಗೆ ನಮ್ಮ ಚಿಕ್ಕಪ್ಪ ಅದು ಹಾಗೆ ಜೊತೇಲಿ ನಮ್ಮ ಅಕ್ಕ ಭಾವ ಇಬ್ರದ್ದು ಆವತ್ತೇ ಆ್ಯನಿವರ್ಸರಿ ಇದ್ದಿದ್ದರಿಂದ ಇಬ್ರದ್ದು ಅಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅಂದರೆ ಎಕ್ಸ್ಟ್ರಾ ಕೇಕನ್ನು ಅವ್ರಿಗೋಸ್ಕರ ತರಿಸಿದ್ರು. ಒಂಥರ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಮತ್ತು ಕೆಲವೊಬ್ಬರು ನಮ್ಮ ಚಿಕ್ಕಮ್ಮ ಫ್ರೆಂಡ್ಸ್ ಎಲ್ಲರನ್ನೂ ಕರೆದಿದ್ರು, ಅವರುಗಳೂ ಬಂದಿದ್ದರು. ಹಾಗೆ ನಮ್ಮ ಅಕ್ಕ ಭಾವ ಹೋಗ್ಬಿಟ್ಟು ಹೂವು ಹಾರ ಏನು ಬರುತ್ತೆ ಅದನ್ನು ತೊಗೊಂಬಂದಿದ್ರು.
ಹಾ, ತೆಗಿತಾ ಇದ್ದೀನಿ.
ಆ್ಯನಿವರ್ಸರಿ ದಿನ ಸಂಡೇ ಬಂದಿದ್ದರಿಂದ ನಮಗೆಲ್ಲ ಹೋಗೋದಕ್ಕೆ, ಅಂದರೆ ಫಂಕ್ಷನ್ಗೆ ಹೋಗೋದಕ್ಕೆ ನಮಗೆ ಈಸಿನೇ ಆಯಿತು ಅಂತ ಹೇಳ್ಬೋದು.
ತಿರುಗ್ಸಿ ತಿರುಗ್ಸಿ ತಿರುಗ್ಸಿ. ಹಾ,
Happy anniversary.
Happy anniversary.
ಚೆನ್ನಾಗಿಲ್ಲ ಅದು.
ಅಣ್ಣ, ಅದ್ ಹಂಗೆ ಇಡಿ. ಹಾ, ಅಲ್ಲೇ ಸೀಟ್ ಮೇಲೆ ಇಡಿ. ಹಾ,
ನೀನೊಂಚೂರು ಹತ್ರ ಪಾಸ್ ಚಂದು.
ಚೆನ್ನಾಗಿಲ್ಲ ಅದು.
ನೋಡಿ ಇಲ್ಲಿ.
ಹಾಗೆ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸುವಾಗ ಅವ್ರ ಮಕ್ಕಳು ಬಂದರು. ಅಂದರೆ ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ ಮಕ್ಕಳೇನಿದ್ದಾರೆ, ಅಂದರೆ ನನ್ನ ತಮ್ಮಂದಿರೂ ಬಂದರು. ಮತ್ತು ಏನಪ್ಪ ಅಂದರೆ ನಾವು ಅವರು ಬುಕ್ ಮಾಡಿದ್ದಂಥ ಪಾರ್ಟಿ ಹಾಲ್ ಏನಿದೆ ಅದು ಮೈಸೂರಲ್ಲಿ ಎಷ್ಟು ಕಡಿಮೆ ಗೊತ್ತಾ, ಮತ್ತು ದೊಡ್ಡದಾಗೂ ಇದೆ ಪಾರ್ಟಿ ಹಾಲು. ಫ್ಯಾಮಿಲಿ ಮೆಂಬರ್ಸ್ಗೆ, ಸ್ವಲ್ಪ ಫ್ಯಾಮಿಲಿ ಮೆಂಬರ್ಸ್ಗೆ ಸೆಲೆಬ್ರೇಟ್ ಮಾಡ್ಕೊಳ್ಳೋದಕ್ಕೆ ಒಳ್ಳೆ ಪಾರ್ಟಿ ಹಾಲ್ ಅಂತಲೇ ಹೇಳ್ಬೋದು. ಇದು ಪಾರ್ಟಿ ಹಾಲ್ನೆಲ್ಲ ನನ್ನ ತಮ್ಮ ಅಂದರೆ ಸಚಿನ್ ಏನಿದ್ದಾನೆ, ಸೊ ಅವನು ನೋಡಿ ಬುಕ್ ಮಾಡಿದ್ದು. ಒಂಥರ ಪಾರ್ಟಿ ಹಾಲ್ ತುಂಬಾ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಯಾರಿಗಾದರೂ ಮೈಸೂರಲ್ಲಿ, ನೀವೇನಾದರೂ ಮೈಸೂರಲ್ಲಿ ಏನಾದರೂ ಇತ್ತು ಅಂತ ಅಂದರೆ ಈ ಪಾರ್ಟಿ ಹಾಲ್ ಡೀಟೇಲ್ಸ್ ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನನ್ನ ತಮ್ಮನ ಹತ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಈಸ್ಕೊಂಡು ನಿಮಗೂ ಶೇರ್ ಮಾಡ್ತೀನಿ. ಮತ್ತು ಏನಪ್ಪ ಅಂತ ಅಂದರೆ ಆ ಪಾರ್ಟಿ ಹಾಲಲ್ಲಿ ಏನಿಲ್ಲ ಅಂದ್ರೂ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮೆಂಬರ್ಸ್ ಸೇರಿ ಸೆಲೆಬ್ರೇಟ್ ಮಾಡುವಂಥ ದೊಡ್ಡ ಪಾರ್ಟಿ ಹಾಲೇ ಇತ್ತು.
ಫಸ್ಟ್ ನಮ್ಮ ಅತ್ತೆ ಬಾಯಿಗೆ ಹಾಕಿ.
ನಾವೆಲ್ಲ ಒಂದು ಫೆಸ್ಟಿವಲ್ಗೆ ಅಥವಾ ಫಂಕ್ಷನ್ಗಳಿಗೆ ಈ ಥರನೇ ಆಲ್ಮೋಸ್ಟ್ ಸೇರೋದು. ಜೊತೆಗೆ ಎಲ್ಲರೂ ಬರೋದಂದರೆ ಆ ಟೈಮಲ್ಲೇ. ಇದು ಒಂಥರ ಎಲ್ಲರೂ ಮೀಟ್ ಮಾಡ್ದಂಗೆ ಆಯಿತು ನಮಗೆ ಹೋಗಿದ್ದಕ್ಕೂ. ತುಂಬಾ ನನಗಂತೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಜೊತೇಲಿ ಸೇರ್ತೀವಿ ಅಂತ ಅಂದರೆ ಏನೋ ಒಂಥರ ಖುಷಿ ಆಗುತ್ತೆ ಅಲ್ವಾ.
ಹೆಣ್ ಕೊಟ್ಟ ಅತ್ತೆ ಇಲ್ಲೇ ಅವ್ರೆ, ಅವ್ರಿಗೂ ಕರೆಸ್ಬಿಡಿ.
ನಮ್ಮಜ್ಜಿ ಬಂದಾಗಿಂದ ಸೈಲೆಂಟಾಗಿ ಕೂತೇ ಇದ್ದರು. ಸೊ ಹಾಗಾಗಿ ನಾನು ನಮ್ಮ ಅಜ್ಜಿಗೆ ಒಂದು ಸ್ವಲ್ಪ ರೇಗ್ಸೋಣ ಅಂತ ಹೇಳಿ ನಮ್ಮ ಅಜ್ಜಿಗೆ ರೇಗಿಸ್ತಾ ಇದ್ದೆ.
ನಮ್ಮ ಅತ್ತೆ ಜಾಸ್ತಿ ಇದೆ.
ಯಾರನ್ನ?
Wedding anniversary.
ಓ ಆಯ್ತು ಬಿಡಿ, ಝೂಮಾಗಿ ತೆಗ್ದಿದ್ದೀನಿ. ಎಲ್ಲ ಒಂದು ಫ್ಯಾಮಿಲಿ ಫೋಟೋ ತಕ್ಕೊಳ್ಳೋಣ ಅಂತ ನಿಂತ್ಕೊಂಡಿದ್ದಾರೆ.
ಮೇಲ್ಗಡೆ ಇರ್ಬೇಕು ಎರಡು.
ಇಲ್ಲಿ ಶಿಲ್ಪ ಅವರು ಗಿಫ್ಟ್ ತಂದ್ಬಿಟ್ಟು ಹುಡ್ಕಾಡ್ತವ್ರೆ, ಸೈಡ್ ಬಾ, ಹುಡ್ಕಾಡ್ತವ್ರೆ ಎಲ್ಲಿಂದ ತೆಗಿಲಿ ಅಂದ್ಬಿಟ್ಟು. ಓ ತೆಗೆದ್ಬಿಟ್ರು ದೊಡ್ಡದಾಗೆ. ಬಾಬಾ ನೀವು ಹೋಗಿ, ಇರಿ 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 ಒಂದು ನಿಮಿಷ. ಏಯ್ ಓಪನ್ ಮಾಡು, ಮಾಡು ಅಂತ ಓಪನ್ ಮಾಡು. ಇರಿ ಇರಿ, ಅವರು ಓಪನ್ ಮಾಡು.
ನೀವು ನೀವು ತಿನ್ಸಿ. ಇಬ್ರು ಸರಿಯಾಗಿ ಅಳಿಬಿಟ್ರು.
ಬರೀ ನಿಮ್ಮ ಅಳಿಯಂಗ್ ಮಾತ್ರ ತಿನ್ಸೋದ, ಮಗನ್ ತಿನ್ಸೋದೇ ಇಲ್ಲ.
ಆಕ್ಚುಲಿ ಸಾಯಂಕಾಲ ಆರು ಗಂಟೆಗೆ ಇತ್ತು, ಓಪನ್ ಮಾಡಿದ್ರು.
ಇದೇ ಸ್ವಲ್ಪ ಚೆನ್ನಾಗಿ ಉರಿತೈತೆ.
ರುಚಿ ಇಲ್ಲಿ ಕಟ್ ಮಾಡು ಸಚಿ.
ಹೋಗು ನೀನು, ಇನ್ನೊಬ್ಬ
ರಚಿತು
ಕೊಡಲ್ಲ ನಾನು. ಹೋಗಿ ಅಪ್ಪನ ಹತ್ರ ಬಂದು ಫಸ್ಟ್ ಫಸ್ಟ್ ಅಪ್ಪನ ಹತ್ರ ನಡಿ.
ಕಟ್ ಮಾಡ್ಕೊಡ್ಬೇಕು.
ಬೈಲಿ ತಗೋ ಇಲ್ಲಿ.
ಅದ್ರಲ್ಲಿ ಎತ್ಕೋಬೇಕು ಸಿಂಧು.
ಅಪ್ಪನ ಹತ್ರ ಓಡು ಓಡು ಓಡು.
ಆಯ್ತು.
ಆ ಹುಡುಗನ್ ಮುಚ್ಚೆ ಬಿಟ್ಟ ಇವನು.
ಟಾರ್ಚಿಲ್ಲ.
ಅದು ಹ್ಯಾಪಿ ಆನಿವರ್ಸರಿ ಅನ್ನೋದು ಆನೇ ಆಗಿಲ್ಲ. ಆನ್ ಮಾಡ್ಸು.
ಅದೇ ನನ್ಗೆ ಏನು ಡಿಮ್ ಆಯ್ತು ಲೈಟ್ ಅಂತ ಹೇಳ್ತಾ ಇದ್ದಿದ್ದು ಆಗ್ಲಿಂದ.
ಅದು ಆನಿವರ್ಸರಿ ಲೈಟ್ ಆನ್ ಮಾಡು.
ತಿನ್ಸಿ ಇವ್ನಿಗೆ.
ಇಲ್ಲ, ಆನ್ ಇಲ್ಲ ಅದ್ರಲ್ಲಿ.
ಬಿಡಿ ಹೋಗ್ಲಿ, ಎಲ್ಲೋ ಒಟ್ಟಲ್ಲಿ ಆನ್ ಆಗಿತ್ತು ಅವಾಗ.
ಆನ್ ಆಗಿತ್ತಾ?
Enhance your streaming experience with your voice. You can easily search. Enhance your streaming experience.
ಒಂದು ಕೇಕಿಗಾಗಿ ಈ ಥರ ಹೊಡೆದಾಟ.
ನಾವು ಅಲ್ಲಿ ಹೋಗಿ ನೋಡ, ಕೂತ್ಕೊಂಡ್ರೆ ಬಂದು ಬಂದು.
ಬನ್ನಿ ಬನ್ನಿ. ಆಯ್ತು ಆಯ್ತು, ಬರ್ರಿ, ಅವ್ರು ಬಂದ್ಬಿಡ್ಲಿ. ಏ, ಬರ್ರಿ ಬರ್ರಿ, ನೀವು ನೀವಿಬ್ರು ಬನ್ನಿ, ಅವ್ರನ್ನ ಕರೆ.
ಬಾರೆ ಬೇಗ. ಅಯ್ಯೋ, ಎಲ್ಲ ಒಂದೇ ಫೋಟೋ
ಏ ಇಲ್ಲಿ ಆಯ್ತು, ಬರ್ಲಿ ಇರಿ ಎಲ್ಲರೂ.
ಹೋಗೋ.
ಇವ್ರು ಕರೆ ಹುಡುಗಿರ್ನೆಲ್ಲ.
ನೀವು ಹೋಗಿ.
ಲಾಕ್ ಸರಿಯಾಗಿ ಮಾಡು.
ಹ್ಞೂ, ಅದಕ್ಕೆ ಬಿಡಿ ಹಿಂಗೆ ಮಾಡಿ.
ಕೊಡಿ ಬರ್ಲಿ.
ಹ್ಞೂ, ಹೋಗಿ ಬಿರು, ತಗೋ. ಹಾಂ, ಅತ್ತೆ ಕೊಡು, ಅತ್ತೆ ಕೊಟ್ಬಿಡು. ಹಾಂ, ನಾನು ಮಾಡ್ತಾಯಿದ್ದೀನಿ.
ಸರ್ ಚಂದು, ಫೋಟೋ ತೆಗಿಯಾ?
ಯಾರು ಕೊಡ್ಲಿಲ್ಲ ಅನ್ಬೇಡಿ, ಸುಮ್ಮನೆ ತಗೊಂಡು ತಿಂತಾರೆ. ಯಾರು ತಿನ್ನೋರು ಯಾರು ಬಿಟ್ರೆ ಗೊತ್ತಾಗಲ್ಲ. ಆಮೇಲೆ ಕೊಡ್ರಿ.
ಗಾಡಿ ಗಾಡಿಲಿ ಹೋಗಿ ಹುಡುಗರೆಲ್ಲ. ಬಾಯ್ ಬಾಯ್. ಬೇಡ. ಏ ಮಮ್ಮಿ ಏನ್ ತಿನ್ನಕ್ ಬರುತ್ತೆ, ಬೇಡ ಕಣ. ಎಸ್, ಏನಪ್ಪಾ ಅಂದ್ರೆ ಅವರೆಲ್ಲ ಮನೆಗೆ ಹೋದ್ರು, ನಾವು ಹೋಗೋಣ ಅಂತ ಹೇಳಿ ಮನೆಗೆ ಹೋಗ್ತಾ ಇದೀವಿ. ಬಟ್ ಮನೋಜ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ಇವಾಗ ಮೈಸೂರು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಆನೆಗಳೆಲ್ಲ ಕರ್ಕೊಂಡ್ ಬಂದಿದ್ದಾರೆ ಅಂತೆ ದಸರಕ್ಕೆ ಅಂತ ಹೇಳಿ. ಸೊ ಆನೆನ ನೋಡ್ಕೊಂಡು ಹೋಗೋಣ ಹೋಗ್ತಾ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಏನ್ ಗೊತ್ತಾ, ನಾವ್ ಇವಾಗ ಮೈಸೂರು ಅರಮನೆ ಹತ್ರ ಬಂದ್ವಿ. ಏನೋ ಒಳಗಡೆ ಟಿಕೆಟ್ ತಗೊಂಡ್ ಹೋಗ್ಬೋದಂತೆ ಆನೆನೆಲ್ಲ ನೋಡಕ್ಕೆ. ಆ ಹೇಗಿರುತ್ತೆ ಏನು ಅಂತ ಹೇಳಿ ಹೋಗ್ತಾ ಇದೀವಿ. ಒಳಗಡೆ ಬಂದ್ವಿ ಆಯ್ತಾ. ತುಂಬಾ ಜನನೇ ಇವಾಗಿಂದನೇ ತುಂಬಾ ಜನ ಬರ್ತಾ ಇದಾರೆ ಪ್ಯಾಲೇಸ್ ಎಲ್ಲ ನೋಡೋದಿಕ್ಕೆ. ದಸರಾಗಂತೂ ಇನ್ನೂ ತುಂಬಾ ಜನ ಬರ್ತಾರೆ. ಅಲ್ಲೆಲ್ಲ ಅಲ್ಲೊಂದು ಶೆಡ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಆನೆನ ಕೂಡಾಕಿದ್ದಾರೆ. ಅಂದ್ರೆ ಮೀನ್ಸ್ ಸಾಕ್ತಾ ಇದ್ದಾರೆ ಅಲ್ಲೇನೆ ದಸರಾಗೆ ಅಂತ. ಒಂದು ಆನೆ ಒಂದು ಆನೆನ ಆಚೆ ಕರ್ಕೊಂಡ್ ಬಂದಿದ್ದಾರೆ. ಮೇ ಬಿ ವಾಕ್ಗೆ ಏನೋ ಗೊತ್ತಿಲ್ಲ. ಕಾಣಿಸ್ತಾ ಇದೆಯಾ ನಿಮ್ಗೆ? ಅಲ್ಲಿ ಅಲ್ಲಿ ಒಂದು ಆನೆ ವಾಕ್ ಹೋಗ್ತಾ ಇದೆ. ವಾಕ್ ಹೋಗ್ತಾ ಇದೆಯೋ ಅಥವಾ ವಾಕ್ ಮಾಡ್ಕೊಂಡ್ ಬರ್ತಾ ಇದೆಯೋ ಸರಿಯಾಗಿ ಗೊತ್ತಿಲ್ಲ. ನಾವು ಹೋಗೋಣ ಅಂತ ಹೇಳಿ ಅಲ್ಲಿಗೆ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. ಇಲ್ಲಿ ನೋಡಿ ಆನೆಗಳು ಇಲ್ಲಿ ಇಟ್ಟಿದ್ದಾರೆ ಆನೆಗಳನ್ನ.
ಏನಪ್ಪ ಅಂದರೆ ಬಂದವರೆಲ್ಲ ಒಳಗಡೆ ಹೋಗ್ಬಾರ್ದು ಅಂತ ಹೇಳಿ ಇಲ್ಲಿ ಬ್ಯಾರಿಗೇಟೆಲ್ಲ ಹಾಕಿದ್ದಾರೆ. ನಾವು ಇಲ್ಲೇ ನಿಂತ್ಕೊಂಡು ದೂರದಿಂದ ಆನೆಗಳನ್ನ ನೋಡ್ಕೊತಾ ಇದ್ದೀವಿ. ಎಸ್, ಏನಪ್ಪ ಅಂತ ಅಂದರೆ ಇವಾಗ ಆನೆನೆಲ್ಲ ವಾಕ್ ಕರ್ಕೊಂಡು ಹೋಗೋದಕ್ಕೆ ಬರ್ತಾ ಇದ್ದಾರೆ.
ಅಲ್ಲಿ ಬಂತು ನೋಡಿ.
ಇದು ಬಂದ್ಬಿಟ್ಟು ಏನು ಮನು, ಮ್ಯಾಗ್ನೆಟಿಕ್ ಗಾಡಿನ?
ಮ್ಯಾಗ್ನೆಟಿಕ್ ವೀಲ್, ಮುಳ್ಳುಗಿಳಿದ್ರೆ ಅಂಟ್ಕೊಂಡು.
ಹಾಂ, ಈ ಗಾಡೀಲಿ ಏನಾದರೂ ಮುಳ್ಳು ಈ ಥರ ಏನಾದರೂ ಇತ್ತು ಅಂದರೆ, ನಿಜವಾಗ್ಲೂ ಅದು ಮ್ಯಾಗ್ನೆಟಿಕ್ ಮನು? ಅಷ್ಟು ಚಿಕ್ಕದೈತೆ.
ಇಲ್ಲ, ಅದು ಮ್ಯಾಗ್ನೆಟಿಕ್ ಪವರ್.
ಐತಾ ಪವರ್ ಆಯ್ತಾ?
ಹ್ಞೂ,
ಹಾಂ, ಎಳ್ಕೊಳ್ಳುತ್ತೆ, ಮೀನ್ಸ್ ಅಂಟ್ಕೊಳ್ಳುತ್ತೆ ಅದಕ್ಕೋಗಿ.
ಆಣಿ ಎಲ್ಲ ಇದ್ರೆ
ಈ ಥರ ಅಲ್ಲಿ ಕೆಳಗಡೆ ಡೌನಲ್ಲಿ ಇದಿದೆಯಲ್ಲ, ಅದು ಮ್ಯಾಗ್ನೆಟಿಕ್ ಅಂತೆ. ಸೊ ಏನಾದರೂ ಮಳೆ ಗಿಳೆ ಇತ್ತು ಅಂತ ಅಂದರೆ ಕಾಲಿಗೆ ಚುಚ್ಚಬಾರ್ದು ಆನೆಗೆ ಅಂದ್ಬಿಟ್ಟು ಅದನ್ನು ಫಸ್ಟು ಮುಂದೆ ತೊಗೊಂಡು ಹೋಗ್ತಾರೆ ಜೀಪು, ಅದು ಹಿಂದೆ ಆನೆಗಳು ಬರುತ್ತೆ.
ಅಲ್ಲೋಡು ಆನೆ ಬರ್ತಾದೆ, ಅಲ್ಲೋಡು ಆನೆ ಬರ್ತಾದೆ.
ಅಲ್ಲಿ ಬರ್ತಾ ಇದೆ, ಕಾಣಿಸ್ತಾ ಇದೆಯಾ?
ಹೆಂಗ್ ಬರ್ತಾ ಇದೆ ನೋಡು.
ಹ್ಮ್
ವಿಡಿಯೋ ಮಾಡ್ಕೊಂಡು ನನಗೆ ಇನ್ಸ್ಟಾಗ್ರಾಮ್ ಸ್ಟೇಟಸ್. ಅದ್ರಲ್ಲಿ ಎರಡು ಪರ್ಸೆಂಟ್ ಐತೆ, ಸ್ವಿಚ್ ಆಫ್ ಆಗುತ್ತೇನೋ ಗೊತ್ತಿಲ್ಲ.
ನೋಡಿ ಆನೆಗಳೆಲ್ಲ ವಾಕ್ ಬರ್ತಾ ಇದೆ. ನೀವು ಯಾರಾದರೂ ಬರ್ತೀರಾ ಮೈಸೂರಿಗೆ, ಅವಾಗ ಏನಾದರೂ ಆನೆ ನೋಡೋಕೆ ಬರ್ತೀರಾ ಅಂತ ಅಂದರೆ ನಾಲ್ಕೂವರೆಗೆ ವಾಕ್ ಕರ್ಕೊಂಡು ಹೋಗ್ತಾರೆ. ಸೊ ಒಂದು ನಾಲ್ಕು ಇಪ್ಪತ್ತು ಈ ಥರ ಬಂದರೂ ಓಕೆ, ನೀವು ಒಂದು ಹತ್ತು ನಿಮಿಷ ಇಲ್ಲಿ ಬಂದು ನೋಡಿಕೊಂಡು ಹೋಗ್ಬೋದು. ಎಷ್ಟು ಆನೆ ವಾಕ್ ಬರ್ತಾ ಇದೆ ಮನು?
ಸೆವೆನ್ ಏಯ್ಟ್ ಬರುತ್ತೆ.
ಎಲ್ಲದಕ್ಕೂ ಸ್ನಾನ ಮಾಡಿಸಿ ಕರ್ಕೊಂಬರ್ತಾ ಇದ್ದಾರಂತೆ. ನಾನು ಕೇಳಿದೆ ಇಲ್ಲೊಬ್ರು ಗಾರ್ಡ್ಗೆ, ಅಂದರೆ ನಾರ್ಮಲಾಗಿ ಇನ್ನೂ ಎಷ್ಟೊತ್ತಾಗುತ್ತೆ ಅಂತ. ಸೊ ಅವಾಗ ಅವ್ರು ಹೇಳಿದ್ರು ಲೈಕ್ ವಾ ಅದೇನಾ ಭೀಮಾ?
ಹಾಂ,
ಅದೇ ಅಲ್ವಾ ದೊಡ್ಡದಿರೋದು ಈ ಗ್ರೂಪಲ್ಲಿ?
ಈ ಸಲ ಇದೆ ಜಾಸ್ತಿ. ಭೀಮಾ ಹೆಂಗ್ ಹೋಗ್ತೈತೆ. ಇದು ಲಕ್ಷ್ಮಿ.
ವಾ, ಎಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡ್ತಾ ಇದೆ ನೋಡೋದು. ಅದಕ್ಕೆ ಅರ್ಥ ಆಗುತ್ತಲ್ವ ಮನು?
ಅಲ್ಲೂ ಬರ್ತೈತಿ ನಮ್ಮ ಹಿಂದೇನು.
ಭೀಮ ಇದೆ ಅಂತ ಹೆಂಗ್ ಹೇಳ್ತಾರೆ? ಅದು ಮುಂದೆ ಏರ್ ನೋಡು, ಕಲರ್ ಹೊಡೆದಿರೋ ತರ ಅನ್ಸುತ್ತಲ್ವಾ?
ಎಲ್ಲ ಹಂಗೆ ಇದಾವಪ್ಪ.
ಹ್ಮ್, ಯಾವ್ದು ಭೀಮಾ ಅಂತ ಕಂಡಿಡಿಯೋದು? ಇದಕ್ಕಿಂತ ಸ್ವಲ್ಪ ಅದ್ ಹಿಂದೆ ಇನ್ನೊಂಚೂರು ದೊಡ್ಡದು ಅನಿಸ್ತಾ ಅಲ್ವಾ?
ನೋಡಿ, ಇವರು ಆನೆ ಮಾವತ್ತು.
ಸ್ಪಿನ್ನಿ ಅವ್ರು ಕಾಲ್ ಮಾಡ್ತಾರೆ. ಏನಾಯ್ತು ಗೊತ್ತಾ, ಗಾರ್ಡ್ ಒಬ್ರು ಬರ್ತಾ ಇದೆ ಮೇಡಮ್, ರೆಡಿ ಆಗ್ತಾ ಇದೆ ಅಂದ್ರು. ಅದಕ್ಕೆ ವಾವ್, ಆಚೆ ಸೌಂಡ್ ನೋಡಿ. ವಾ, ಹ್ಮ್
ಲಕ್ಷ್ಮಿ ಲಕ್ಷ್ಮಿ
ನಾ ನನಗಿಷ್ಟ ಅದು.
ಲಕ್ಷ್ಮಿ.
ಎಷ್ಟ್ ಚೆನ್ನಾಗಿದೆ ನೋಡು, ಕ್ಯೂಟ್ ಕ್ಯೂಟ್ ಆಗಿ.
ಹ್ಮ್ ಚಿಕ್ಕ
ನಮ್ ಬೂಬುನ್ ಕರ್ಕೊಬರ್ಬೇಕು.
ಅಷ್ಟೇ.
ಹೊಟ್ಟೋಯ್ತು ಎಲ್ಲ, ವಾಕ್ ಕೊಟ್ಟೋಯ್ತು. ಸೊ ಅದ್ರಿಂದ ಎಲ್ಲ ಇವರೆಲ್ಲ ಹೋಗ್ತಾರೆ.
ನಾವು ಹೋಗೋಣ ಬಾ, ಇಲ್ಲೇ ಎಕ್ಸಿಟ್ ಆಗೋಣ.
ಹೋಗದಾ?
ಹ್ಮ್ ಇನ್ನೇನ್ ಮಾಡ್ತೀವಿ, ಬಾ ಬ್ಯಾಕ್.
ಏನ್ ಗೊತ್ತಾ, ಆ ಆನೆಗಳೆಲ್ಲ ವಾಕ್ ಹೋಗ್ದ್ವಲ್ಲ, ಆನೆ ಎಲ್ಲ ವಾಕ್ ಹೋಗುವಾಗ ನಾನು ಕೇಳ್ದೆ ಆಯ್ತಾ, ಏಂತಕ್ಕೆ ಇಷ್ಟೊಂದು ಲೇಟ್ ಮಾಡ್ತಾ ಇದ್ದೀರಾ, ಕರ್ಕೊಂಡೇ ಬಂದಿಲ್ಲ ಆನೆನ ವಾಕ್ಗೆ ಅಂತ. ಅದಕ್ಕೆ ಸೆಕ್ಯೂರಿಟಿ ಗಾರ್ಡ್ ಇರ್ತಾರಲ್ಲ ಅವರಿದ್ದವರು ರೆಡಿ ಆಗ್ತಾ ಇದೆ ಅಂತ ಅಂದ್ರು. ರೆಡಿ ಆಗ್ತಾ ಇದೆ ಅಂತ ಹೇಳಿದ್ರ. ಅದಕ್ಕೆ ಏನ್ ಎಲ್ಲ ಆನೆನೂ ಹುಡುಗಿ ಆನೆನೇ ಇದೆಯಾ ಅಂತ ಕೇಳಿದೆ. ಅದಕ್ಕೆ ಅವರಿದ್ದವರಿಲ್ಲ, ಹುಡುಗ ಹುಡುಗಿ ಇದೆ ಎರಡೂ ಇದೆ ಅಂತ ಅಂದ್ರು. ಮತ್ತೆ ಇಷ್ಟೊತ್ತವರೆಗೂ ರೆಡಿ ಮಾಡ್ತಾ ಇದ್ದೀರಾ?
ನೋಡಿ ಹೆಂಗ್ ಹೋಗ್ತಾ ಇದ್ದಾವೆ.
ಮತ್ತೆ ಎಲ್ಲ ಜನಗಳೆಲ್ಲ ಹೆಂಗ್ ಓಡ್ತಾ ಇದಾರೆ ಗೊತ್ತಾ
ಎಲ್ಲಿಂದ ನೋಡಿ ಸಂಜೆ
ಆನೆನ ನೋಡೋದಕ್ಕೆ.
ಬೊಮ್ಮಿ ಎಂಟಾನೆ ಇದಾವೆ. ಲಕ್ಷ್ಮಿ, ನಿಂಗೆ ಲಕ್ಷ್ಮಿ ಇಷ್ಟನೇ ಯಾವ್ದು ಇಷ್ಟ?
ಹಾ, ನಂಗೆ ಎಲ್ಲ ಆನೆನೂ ಇಷ್ಟ.
ನಿಂಗೆ ಯಾವನೇ ಇಷ್ಟ? ಅಲ್ಲೇ ಅಲ್ಲ, ಚಿಕ್ಕ ಲಕ್ಷ್ಮಿ ಹೋಗ್ತೈತಲ್ಲ, ಅದಿಷ್ಟನಾ?
ಹಾ, ನಂಗೆಲ್ಲ ಇಷ್ಟ. ಅದು ಮರಿ ಹಾಕಲ್ವಾ?
ಲಕ್ಷ್ಮಿನಾ?
ಹಾ.
ನಾನು ಮನೋಜ್ ಅವರು ಆನೆನೆಲ್ಲ ನೋಡಿಕೊಂಡು ಅದಾದಮೇಲೆ ಮೈಸೂರನ್ನ ಅಂದರೆ ಮೈಸೂರಿಂದ ಹೊರಡೋಣ ಅಂತ ಹೇಳಿಬಿಟ್ಟು ಬೆಂಗಳೂರು ಕಡೆಗೆ ಬರ್ತಾಯಿದ್ವಿ. ಟ್ರೈನೂ ಅದೇ ಟೈಮ್ಗೆ ಇದ್ದಿದ್ದು. ಆನೆನೆಲ್ಲ ನೋಡ್ಕೊಂಡಾದಮೇಲೆ ಟ್ರೈನ್ ಟೈಮಿಂಗ್ಸ್ ಇತ್ತು. ಸೊ ನಾವು ಮೊದಲೇ ಎಲ್ಲ ನೋಡ್ಕೊಂಡಿದ್ವಿ. ಸೊ ಹೊರಡೋಣ ಅಂತ ಹೇಳಿ ಹೋಗಿದ್ವಿ. ಅಷ್ಟರಲ್ಲಿ ಟ್ರೈನ್ ಬಂದು ಅಂದರೆ ಪ್ಲ್ಯಾಟ್ಫಾರ್ಮಲ್ಲಿತ್ತು. ನಾವು ಬೇಗ ಬೇಗ ಟ್ರೈನ್ ಟಿಕೆಟ್ ಎಲ್ಲ ತೊಗೊಂಡು ಅದಾದಮೇಲೆ ಟ್ರೈನಿಗೆ ಬಂದು ಕೂತ್ವಿ. ನೋಡಿದ್ರೆ ಹೆವಿ ರಶ್ಶು ಬರುವಾಗಂತೂ. ಮನೋಜ್ ಅವರು ಮನೋಜ್ ಅವ್ರು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ರು ಫೋನಲ್ಲಿ.
ಎಸ್, ನಾವು ಮೈಸೂರಿಂದ ಬೆಂಗಳೂರಿಗೆ ಆನೆನೆಲ್ಲ ನೋಡಿಕೊಂಡು ಬಂದಿದ್ದಾಯಿತು. ಮತ್ತು ಏನಪ್ಪ ಅಂತ ಅಂದರೆ, ನನಗೆ ಚಾರ್ಜ್ ಬೇರೆ ಇರಲಿಲ್ವಾ, ಟ್ರಾವೆಲ್ ಮಾಡುವಾಗ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಮನೆಗೆ ಬಂದು ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇನ್ ಕೇಸ್ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.